ಹಿಂದೆ ಪತ್ರಿಕೆ ಸಂದರ್ಶನಗಳು ಸುಮಾರು ಆಗಿದೆ ಒಂದು ಎರಡು ಮೂರು ಒಂದು ಸಂದರ್ಶನ ಆಗಿದೆ ಪ್ರಜಾವಾಣಿಯಲ್ಲಿ ಆಗಿದೆ ಸುಮಾರು ಎರಡು ಮೂರು ಪ್ರದರ್ಶನಗಳಾಗಿದ್ದಾವೆ ಐನೂರಾಸು ಪ್ರಶ್ನೆ ರಾಸುಗಳು ಪ್ರಶಸ್ತಿಗಳಲ್ಲಿ ಪ್ರಶ್ನೆ ವನ್ಯಜೀವಿ ಪ್ರಶಸ್ತಿ ಆಗಿದೆ ನಂತರವಾಗಿ ನಮ್ಮ ಜೆ ಕೆ ಬೆಂಗಳೂರಿನವರು ಪ್ರಗತಿ ಪರ ವಿವರ ಐತಃ ಪ್ರಶಸ್ತಿ ಆಗಿದೆ ಅದ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗಿತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಶಸ್ತಿ ಆಗಿತ್ತು ನಂತರವಾಗಿ ಬಾಳೆಹೊನ್ನೂರು ಸಂಸ್ಥಾನ ಮಠದಿಂದ ಪುರಸ್ಕೃತ ಸಂಸ್ಥಾನ ಆಗಿದೆ ಧರ್ಮಸ್ಥಳ ಸಂಘದಿಂದ ವೈನೋದ್ಯಮಿ ಅಂತ ಸನ್ಮಾನ ಕಾರ್ಯಕ್ರಮಗಳು ಆಗಿದೆ ನಮಸ್ಕಾರ ರೈತ ಬಾಂಧವ್ರೆ ನಾ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ಹೋಬಳಿ ಹಳೆಯೂರು ಗ್ರಾಮದಲ್ಲಿ ಪ್ರಭುಕುಮಾರ್ ಅನ್ನೋ ಅಡಿಕೆ ತೋಟದಲ್ಲಿ ಇದೀವಿ ಪ್ರಭುಕುಮಾರ್ ಅವರು ಕಳೆದ ಮೂರು ವರ್ಷಗಳಿಂದ ಕೇರನ್ ಮಾರ್ಗದರ್ಶನದಲ್ಲಿ ಅಡಿಕೆ ಬಾಳೆ ಪಪ್ಪಾಯ ಮತ್ತೆ ವೆನಿಲಾ ಮತ್ತು ಬೆಳೆಯನ್ನು ಬೆಳೆಯನ್ನ ಇದ್ದಾರೆ ಈಗ ಅವರಿಂದ ಅವರು ಕೇರನ್ ಮಾರ್ಗದರ್ಶನದಲ್ಲಿ ಬೆಳೆದಂತ ಅನುಭವವನ್ನ ನಮ್ಮಲ್ಲಿ ನಮ್ ಜೊತೆ ಇದಾರೆ ನಮಸ್ಕಾರ ಪ್ರಭು ಕುಮಾರ್ ನಮಸ್ಕಾರ ಕ್ಷೇತ್ರ ಎಷ್ಟಿದೆ ಪ್ರಭು ಒಂದು ಕಾಲ ಎಕರೆ ಬರ್ತಾರೆ ಒಂದು ಕಾಲ ಎಕರೆ ಇದೆ ಮತ್ತೆ ಒಟ್ಟು ಗಿಡಗಳ ಸಂಖ್ಯೆ ಅಡಕೆ ಇದೆ ನಲ್ವತ್ತಂಗ್ ಇದೆ ಸಾಮಾನ್ಯವಾಗಿ ಒಂದ್ ನೂರೈವತ್ತು ಎನಿ ಟೈಮ್ ಬಾಳೆ ಇರುತ್ತೆ ನೂರೈತ್ ಎನಿಲೆ ಇದೆ ಕಾಳ್ಮೆಣ್ಸು ಒಂದ್ ಐವತ್ತಿದೆ ಫಸ್ಟ್ ಬಿಡ್ತಿರೋದು ಸಣ್ಣ ಸಸಿಯಲ್ಲಿ ಒಂದು ಇನ್ನೂರು ಕಾಳ್ಮೆಣ್ಸು ಇದೆ ಜಾಯಿಕಾಯಿ ಇದೆ ನಿಮ್ಮ ಕೇರಳ ಮಾರ್ಗದರ್ಶನ ನಿಮ್ಗೆ ಹೆಂಗ ಪರಿಚಯ ಆಯ್ತು ಫಸ್ಟ್ ಫಸ್ಟಿಗೆ ನಮ್ಮ ಗುರುಗೊಂಡ್ ಲಿಂಗಮೂರ್ತಿ ಅವ್ರ ಕಡೆಯಿಂದ ಮಂಜಣ್ಣ ಮತ್ತೆ ಸಚಿನ್ ಸರ್ ಮಾರ್ಗದರ್ಶನ ಬಂದು ಸ್ಟಾರ್ಟಿ ನಮ್ದು ಒಂದು ಐವತ್ತು ಇಲ್ಲಿ ಮೂರು ವರ್ಷದಿಂದ ಐವತ್ತ್ ಮೂರು ಕಟ್ಟಿದ್ರೆ ಅಡಿಕೆ ಬಿದ್ದಿತ್ತು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಮತ್ತೆ ನಿಮ್ಮ ಮಾರ್ಗದರ್ಶನದಲ್ಲಿ ಕಂಟಿನ್ಯೂ ಅದನ್ನೇ ಯೂಸ್ ಮಾಡ್ತಾ ಮಾಡ್ತಾ ಇವತ್ತನೇ ವರ್ಷ ನಮಗೆ ಎಂಬತ್ನಾಲ್ಕೂವರೆ ಕಿಂಟಲ್ ಅಡಿಸಿ ಹಸಿ ಅಡಿಕೆ ಬಿದ್ದಿದೆ ಕಿಂಟಲ್ ಅಡಿಕೆ ಅಡಿಕೆ ಬಂದಿದೆ ಎಷ್ಟು ಗಿಡ ಆರ್ನೂರು ಗಿಡ ಆರ್ನೂರು ಗಿಡ ಆರ್ನೂರು ಒಂದು ಕಲೆ ಕಡೆಯಲ್ಲಿ ಆ ತೆಂಗು ಅಷ್ಟು ಬರ್ತಿರ್ಲಿಲ್ಲ ಲಾಸ್ಟ್ ಇಯರ್ ನಾನು ಒಂದು ಮೂರು ವರ್ಷ ಅವರ ಎಳ್ಳೀರ್ ಕೊಟ್ಟಿದ್ದೀನಿ ತೆಂಗಲ್ಲಿ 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 ಓಕೆ ಈಗ ಗಿಡಗಳ ಏನು ನೀವು ನೋಡ್ತಾ ಇದಿರಲ್ಲ ಕಳೆದ ಮೂರು ವರ್ಷದಿಂದ ಕೆರನ್ ಮಾರ್ಗದರ್ಶನದಲ್ಲಿ ಅಡಕೆ ಬೆಳಿತಾ ಇದೀರಾ ಅಡಕೆ ಜೊತೆಗೆ ಕಾಳು ಮೆಣಸು ಬೆಳಿತಾ ಇದ್ರ ವೆನಿಲಾ ಬೆಳೀತಾ ಮತ್ತೆ ಕಾಳು ಮೆಣಸು ಹೇಗೆ ಬರ್ತಾ ಇದೆ ಕಾಳು ಮೆಣಸು ಬರ್ತಾ ಇದೆ ಓವರ್ ಮಳೆ ಇದ್ದು ನಂಗೆ ತೊಂದರೆ ಇಲ್ಲ ಗಿಡಗಳು ಚೆನ್ನಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನನಗೆ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ನಿಮ್ ತೋಟದಲ್ಲಿ ಒಂದು ಕಲೆಕರಲ್ಲಿ ತೊಂಬತ್ ಗಿಡಗಳು ಸಾಯುವಂತ ಪರಿಸ್ಥಿತಿ ಇಲ್ಲಿತ್ತು ಗಿಡಗಳು ಅದನ್ನ ನಂದೇ ಆದ ರೀತಿಯಲ್ಲಿ ಕಟ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ತೋರ್ಬೋದು ಹೆಡ್ ಮಾರ್ಕ್ ಇದೆ ಹೆಡ್ ಮಾರ್ಕ್ ಅನ್ನು ಮಾಡ್ ಮಾಡಿದೆ ಆ ತೊಂಬತ್ ಗಿಡದಲ್ಲಿ ಈ ವರ್ಷ ನನಗೆ ಒಂದ್ ಹತ್ತು ಗಿಡ ಬಿಟ್ಟು ನೆಲ ಮಿಕ್ಕಿದೆ ಫಸ್ಟ್ ಬಂದಿದೆ ಐದು ಗಿಡ ಮಾತ್ರ ಸತ್ತಿದೆ ಅದೇ ಅಷ್ಟೇ ಅದನ್ನ ಕಟ್ ಮಾಡಬೇಕು ಅನ್ನೋ ಅಷ್ಟೇ ಅಲ್ಲಿ ಇದ್ದು ಆ ಮಟ್ಟದ ಬಂದಿದೆ ನಂಗೆ ನನಗೆ ವಿಶ್ವಾಸ ಹೊರತು ಕೆರನ್ ನಲ್ಲಿ ಸಚಿನ್ ಶರ್ಮ್ನಲ್ಲಿ ಕೆರನ್ ಬಳಸೋಕೆ ಫಸ್ಟ್ ಭೂಮಿ ಬಹಳ ಹೊರಟ್ರಿ ನಾವು ಬೆಸೆ ಮಾಡ್ತಾ ಇದ್ದು ಹೊರಟಿತ್ತು ಇತ್ತೀಚೆಗೆ ಏನಾಗ್ತಾ ಇದೆ ಭೂಮಿಯಲ್ಲಿ ಎಲ್ಲಿ ಕೆರೆ ನಮಗೆ ಬೇರುಗಳು ಬಿಡಿ ಬೇರುಗಳು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಕೈಗೆ ಸಿಗುವಷ್ಟು ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ನೀವು ಕಣ್ಣರೇ ನೋಡಬಹುದು ವಿಡಿಯೋದಲ್ಲಿ ನಾವು ತೋರಿಸ್ತದೆ ಈ ಕೇರನ್ ಉತ್ಪನ್ನಗಳ ಜೊತೆಗೆ ಮತ್ತೆ ಕೆಲಸ ಮಾಡ್ತಾ ಇದ್ರ ಜೊತೆಗೆ ಹೋಗು ವ್ಯಾಸಾಯ ಮಾಡೋದಿಲ್ಲ ಬಸಿಗಾಲ್ವಿ ಮಾಡ್ಕೊಂಡಿದ್ದೀವಿ ಮೇಜರ್ ಬಸಿಗಲ್ವಿ ಮಾಡ್ಕೊಂಡಿದ್ದೀವಿ ಬ್ಯಾಸ ಮಾಡೋದಿಲ್ಲ ಈ ಸರಿ ಸ್ವಲ್ಪ ಈ ಸರಿ ಮಾತ್ರ ಸಾಯಿಲ್ ಟೆಸ್ಟ್ ಆಧಾರದ ಮೇಲೆ ಸ್ವಲ್ಪ ನಾವು ಅಮ್ಮನ ಇಟ್ಟು ಕೊಟ್ಟಿದ್ದೇವೆ ಅದನ್ನ ಮಾಡ್ಕೊಂಡ್ರೆ ಸರ್ ಯಾವ ಟೈಪಲ್ಲಿ ಅಲ್ಲಿ ಆ ಅಲ್ಲಿ ಮಾಡ್ತೀವಿ ಈ ಕಿರಣ್ ಮಾರ್ಗದರ್ಶನದೊಂದಿಗೆ ಸಾವಯವ ಉತ್ಪನ್ನಗಳು ಅಂದ್ರೆ ಮತ್ತೀಗ ಬೇರೆ ಜೀವಾಮೃತ ನಮ್ದು ವೆಂಚುರಿ ಮಾಡ್ಕೊಂತ ಮಾಡಿದೀವಿ ಕಂಪೋಸ್ಟ್ ಕೊಡ್ತೀವಿ ಜೀವ ಸಾವಿರ ಒನ್ ಟೈಮ್ ಎರಡ್ ಟೈಮ್ ಕೊಡ್ತೀವಿ ಅಷ್ಟೇ ಪೋಷಕಾಂಶ ಮಾಡ್ತೇವೆ ಹೀಗೆ ನಮ್ಮ ಬ್ಯಾಸೆ ಹೊಡಿಲಿಕ್ಕೆ ನಾವು ಪ್ಲಾನ್ ಮಾಡ್ತಿದ್ದು ಸುಮ್ನೆ ಖರ್ಚು ಮಾಡ್ತಿದ್ದು ಖರ್ಚು ಕಮ್ಮಿ ಆಗಿದೆ ಅಂದ್ರೆ ಬಳ್ಳಿ ಸುತ್ತೋದಿಲ್ಲ ನಾವು ಬೇಸೆ ಮಾಡೋದಿಲ್ಲ ಲೇಬರ್ ಕಾಸ್ಟ್ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಕೇರಾಣ ಉತ್ಪನ್ನಗಳನ್ನ ವರ್ಷದಲ್ಲಿ ಎಷ್ಟು ಬಾರಿ ಬಳಸ್ತಾ ಇದ್ದಾರೆ ನಾವು ನಾಲ್ಕು ಟೈಮ್ ಸ್ಟಾರ್ಟಿಂಗಲ್ಲಿ ಬಳಸ್ತು ನಮ್ಗೆ ಲೇಬರ್ ಸಮಸ್ಯೆ ಇರೋದ್ರೆ ನಾನು ಹೊರಗಡೆ ಫೀಲ್ಡ್ ವರ್ಕ್ ಮಾಡೋದೇ ಸಮಸ್ಯೆ ಆಗುತ್ತೆ ಅಂದ್ರೆ ಡಬಲ್ ಡೋಸ್ನ ಎರಡು ಟೈಮಲ್ಲಿ ಕೊಡ್ತಾ ಇದ್ದೀನಿ ಡಬಲ್ ಡೋಸ್ ಡಬಲ್ ಡೋಸ್ ಕೊಡ್ತೀನಿ ಒಣಗ ಸುಳಿ ಕೊಳೆ ಇಲ್ಲ ಹಿಂಗಾರು ಒಣಗ ಸಮಸ್ಯೆ ಇಲ್ಲ ಆತರದೇನು ಸಮಸ್ಯೆ ಇಲ್ಲ ಗಿಡಗಳು ಅಗಲ ಬರ್ತಾ ಇದೆ ಎಲೆಗಳು ಉದ್ದ ಬರ್ತಾ ಇದೆ ತೋಟ ನೋಡ್ಲಿಕ್ಕೆ ಸುಮಾರು ಜನ ಬರ್ತಾರೆ ಹೊರಗಡೆ ಯಾನ್ ಮಾಡಿದೀರಾ ಹೇಗ್ ಮಾಡಿದೀರಾ ಅನ್ನೋದು ಮಾಹಿತಿ ಕೊಡ್ತಾರೆ ಸಾಧ್ಯದಷ್ಟು ನಾನು ಕೆಲವೊಂದು ಮಾರ್ಗದರ್ಶನ ಕೊಡ್ತೇನೆ ಕೆಲವು ಫೀಲ್ಡ್ ಗಳಿಗೂ ಮಾರ್ಗದರ್ಶನ ಕೊಡ್ತೇನೆ ಕೇರನ್ ಉತ್ಪನ್ನ ಮತ್ತೆ ಸಾವಯವ ಉತ್ಪನ್ನ ಮತ್ತ್ ಬೇರೆ ಏನಾದ್ರು ಕೆಲ್ಸಗಳನ್ನ ಮಾಡ್ತಾ ಇದ್ರೆ ನಮ್ಮ ಇಲ್ಲ ಯಾ ತರ ಕೆಲ್ಸಗಳನ್ನ ಆ ತರ ಎಕ್ಸ್ಪೆಂಡಿಚರ್ ಬೇರೆ ಏನಿಲ್ಲ ಎಕ್ಸ್ಪೆಂಡೀಚರ್ ಬೇರೆ ಯಾತರ ಎಕ್ಸ್ಪೆನ್ಡೇಷನ್ ಹೋದ ವರ್ಷ ಎಂಬತ್ತ್ ನಾಕ್ ಕ್ವಿಂಟಲ್ ಬಂದಿತ್ತು ಹಾ ಈ ವರ್ಷ ಒಂದ್ ಕಟಿಂಗ್ ಆಗಿದೆ ಅಂದ್ರೆ ಒಂದ್ ಕಟಿಂಗ್ ಆಗಿದೆ ಈ ವರ್ಷ ಏನ್ ನಿರೀಕ್ಷೆ ಇದೆ ನಿಮ್ಮ ಅಡಿಕೆ ತೋಟದಲ್ಲಿ ಕನಿಷ್ಠ ತೊಂಬತ್ ಕ್ವಿಂಟಲ್ ನಿರೀಕ್ಷೆಲ್ಲ ನೀನು ಈ ವರ್ಷ ತೊಂಬತ್ತ ಕ್ವಿಂಟಲ್ ಅಡಕೆ ನಿರೀಕ್ಷೆ ಈಗ ನೀವು ಅಕ್ಕ ಪಕ್ಕ ಎಲ್ಲಾ ಇಲ್ಲಿ ಅಡಿಕೆ ತರೀಕೆದ ಅಂದ್ರೆ ಅಡಕೆ ನಾಡು ಈ ಅಕ್ಕ ಬೇರೆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನ್ ವ್ಯತ್ಯಾಸಗಳನ್ನ ನೀವು ಕಂಡೀರಿ ತೋಟದ ನೋಡ್ಲಿಕ್ಕೆ ಖುಷಿ ಆಗತ್ತೆ ಫಸ್ಟ್ ಬಂದ್ರೆ ಫಸ್ಟ್ ಖುಷಿ ಎರಡನೇ ನನಗೆ ಹಣಕಾಸು ಎಕ್ಸ್ಪೆಸ್ಟೇಷನ್ ಕಳೆದು ನನಗೆ ಒಂದ್ ಐದು ಲಕ್ಷ ಉಳಿತಾಯ ಆಗ್ತಾ ಇದೆ ಆನೂರು ಗಿಡಕ್ಕೆ ಐದು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಆಗ್ತಾ ಇದೆ ಖರ್ಚು ಕಳೆದ ನಿಮ್ಮ ಅಡಿಕೆ ತೋಟ ನೋಡಕ್ ಬಂದ ಇತರೆ ಬೇರೆ ರೈತರು ನಿಮ್ಮ ತೋಟದ ಬಗ್ಗೆ ಏನಾದ್ರು ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ ಫಸ್ಟ್ ಅವರು ಗಿಡಗಳು ಸುಳಿ ಕೊಳೆಯ ಸಮಸ್ಯೆ ಇತ್ತು ಅದನ್ನ ನೋಡಿದ್ರೆ ಇದ್ರಲ್ಲ ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ ಇಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದಿದೆ ಏನ್ ಮಾಡಿರಿಂತೆ ಮಾರ್ಗೇಶನ್ ಸುಮಾರು ಜನ ಮತ್ತೆ ಕೆರೆನ್ ಬಳಸ್ತಾ ಇದಾರೆ ಈಗ ಈ ಕೆರೆ ಉತ್ಪನ್ನಗಳನ್ನು ಬಳಸೋದ್ರಿಂದ ನಿಮ್ಮ ಮಣ್ಣಿನಲ್ಲಿ ಆದ ಬದಲಾವಣೆ ನಾವು ಅಷ್ಟು ಎರಳು ಕಾಣ್ತಿರ್ಲಿಲ್ಲ ಫಸ್ಟ್ ಈಗ ಎರಳುಗಳು ಹೆಚ್ಚು ಕಡೆ ಒಂದು ಆ ಉದ್ದದಲ್ಲಿ ಎಷ್ಟು ಒಂದು ಅಡಿ ಒಂದು ಅಡಿ ವರ್ಷ ಎರಳುಗಳು ಕಾಣ್ತಾ ಇದಾವೆ ಸಾಯಲ್ಲಿ ಯಾವ್ದು ಸ್ಮೂತ್ ಇರುತ್ತೆ ಸ್ಪಂಜ್ ಟೈಪ್ ಅಲ್ಲಿ ಭೂಮಿ ವರ್ಕ್ ಮಾಡ್ಕೊಡ್ತಾ ಇದೆ ನಂಗೆ ಸಮಸ್ಯೆ ಇಲ್ಲ ಖುಷಿ ಅನಿಸ್ತಾ ಇದೆ ನಿಮ್ಮ ಅಡಿಕೆ ಗಿಡಕ್ಕೆ ವೆನಿಲಾ ಬಳ್ಳಿಗಳನ್ನ ಬಳಸಿದಿರಾ ಹಾ ವೆನಿಲಾ ಬಳ್ಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ವೆನಿಲಾ ಬಳ್ಳಿ ನಾನು ಮುಡುಗೂರಲ್ಲಿ ತಂದಾಕಿದ್ದು ಮೀಟರ್ ಬಳ್ಳಿಯಲ್ಲಿ ಬೇರೆ ಎಲ್ಲ ನನಗೆ ಮಾರ್ಗದರ್ಶನ ಇರಲಿಲ್ಲ ಈ ನನ್ಗೆ ಗೊತ್ತಿಲ್ಲ ಕೆರನ್ ಔಷಧಿಗಳು ಯೂಸ್ ಮಾಡಿದ ನಂತರ ಹೋಗಿ ಸ್ಟ್ರೆಂತ್ ಇದೆಯಲ್ಲ ಈ ಸ್ಟ್ರೆಂತ್ ಬೇರೆ ಬರ್ತಿಲ್ಲ ಇಷ್ಟು ಸ್ಟ್ರೆಂತ್ ಬರ್ತಾ ಇದೆ ಆಕ್ಚುಲಿ ಪಾಲಿನೇಷನ್ ಮಾಡಕ್ಕಿಂತ ಬಳ್ಳಿನೇ ಜಾಸ್ತಿ ಹೋಗಿ ನನಗೆ ಒಳ್ಳೆ ಆದಾಯ ಕೊಡ್ತಾ ಇದೆ ವೆನಿಲಾ ಒಂದರಲ್ಲೇ ನನಗೆ ಕೆರಾನ್ ಬಳಸೋ ವಸ್ತುಗಳನ್ನ ಉತ್ಪನ್ನಗಳು ಖರ್ಚಿನ ವೆನ್ನೆಲ್ಲ ಒಂದೇ ಹೊಡಿತಾ ಇದೆ ಅಡಕೆ ವಸ್ತು ಆಗ್ತಾ ಇದೆ ಎಷ್ಟು ಬಳ್ಳಿನ ಈ ವರ್ಷ ಒಂದ್ ಸಾವಿರ ಮೀಟರ್ ಕೊಟ್ಟು ಒಂದ್ ಸಾವಿರ ಮೀಟರ್ ಕೊಟ್ಟು ಇನ್ನು ಎಷ್ಟು ಬರೋದಿದೆ ಇನ್ನೊಂದ್ ಐದನೂರು ಮೀಟರ್ ಸಿಗ್ತಾ ಇದೆ ವೆನಿಲಾ ಬಳ್ಳಿ ಬೆಳೀತಾ ಬೆಳಿತಾ ಇದೀರಲ್ಲ ರೇಟ್ ಏನಿದೆ ಒಂದು ಮೀಟರ್ಗೆ ಏನ್ ರೇಟ್ ಲಾಸ್ಟ್ ಇಯರ್ ಎಲ್ಲ ನೂರ ರೂಪಾಯಿ ಕೊಡ್ತಾಯಿದ್ದು ಈ ಸರಿ ಅಷ್ಟೊಂದು ಡಿಮ್ಯಾಂಡ್ ಇದೆ ಹೊರಗಡೆ ಎಲ್ಲ ವನೀಲಾ ಬಳ್ಳಿ ಗೆಳೆಯಲ್ಲ ಅಂತ ನಮ್ ಬಟ್ ಎಂಬತ್ತು ರೂಪಾಯಿ ರೇಟ್ ಅಲ್ಲಿ ಈಗ ಆಲ್ರೆಡಿ ಕೊಡ್ತಾ ಇದ್ದೀನಿ ಎಂಬತ್ ರೂಪಾಯಿ ನೀವು ವೆನಿಲಾ ಬಳ್ಳಿಗಳನ್ನ ರೈತರಿಗೆ ಮಾರಾಕ ತಯಾರಿದ ಸಿಗುತ್ತೆ ಎನಿ ಸಿಗುತ್ತೆ ಎನಿ ಸಿಗುತ್ತೆ ಸಾವಯವದಲ್ಲಿ ಕಂಪ್ಲೀಟ್ ಅಂತದ್ದು ಕೆಮಿಕಲ್ ಬಳಸ್ತಾ ಇರೋದ್ರೆ ಸಾವಯವದಲ್ಲಿ ಬೆಳ್ದಿರೋ ಬಳ್ಳಿ ಸಿಗ್ತಾ ಇದ್ದೀವಿ ಕಾರ್ಮನೆಸು ಅದರ ಆದಾಯ ಏನು ನೀವು ಕಾರ್ಮನೆಸು ಚೆನ್ನಾಗಿದೆ ತುಂಬಾ ಚೆನ್ನಾಗಿ ಫೈರ್ ಬಿಟ್ಟಿದೆ ಬಿಡ ಚೆನ್ನಾಗಿದೆ ಚೆನ್ನಾಗಿದೆ ಬಾಳೆ ಚೆನ್ನಾಗಿದೆ ಬಾಳೆಗೊನೆನು ಚೆನ್ನಾಗಿದೆ ಬಾಳೆಗಡ ತುಂಬಾ ಹೆಲ್ದಿ ಇದೆ ಹಾ ಅದಕ್ಕೂ ಕೇರನ್ ಉತ್ಪನ್ನಗಳನ್ನ ಬಳಸುತ್ತೆ ಕಂಪ್ಲೀಟ್ ಬೆಳೆಸ್ತಾರೆ ನಾವು ಎಷ್ಟು ಅಕ್ರ ಇದೆ ಅನ್ನಕ್ಕೆ ಎಷ್ಟು ಗಿಡಗಳಿದೆ ಗಿಡಗಳ ಸಂಖ್ಯೆನ್ನ ಆಸಿಯೋನು ಯೂಸ್ ಮಾಡ್ತೀರಾ ಅಂತನ್ನ ಉತ್ಪನ್ನಗಳನ್ನ ಮತ್ತೆ ಈಗ ನೀವು ಕೇರನ್ ಉತ್ಪನ್ನದ ಜೊತೆಗೆ ಈ ದಶೆಗವೆಗಳನ್ನು ನೀವು ಫಸಲ್ ಟೈಮ್ ಮಾಡ್ತಾ ಇದ್ದೀವಿ ಟೈಮ್ ಮಾಡ್ತೀರಾ ಮತ್ತೆ ರೈತರಿಗೆ ಅದನ್ನ ತಯಾರು ಮಾಡಿ ಕೊಡ್ತೀವಿ ಆರ್ಡರ್ ಕೊಟ್ರೆ ಖಂಡಿತ ಕೊಡ್ತೀವಿ ತಯಾರು ಮಾಡಿ ದಶರವ್ಯ ಪಶುರಾಂಶ ದ್ರವ್ಯ ಎಲ್ಲ ಅದನ್ನು ಆರ್ಡರ್ ಪ್ರಕಾರವಾಗಿ ಕೊಡ್ತಾ ಇದ್ವಿ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ಪಡೆಯೋ ರೈತರು ಇದ್ರೆ ಈ ತರೀಕೆರೆ ಹತ್ತಿರ ಹಳಿಯೂರ್ ಅಂತ ಗ್ರಾಮ ಇದೆ ಹಳಿಯೂರಲ್ಲಿ ಪ್ರಭು ಟೌನ್ ಲಿಮಿಟ್ ಪ್ರಭುಕುಮಾರ್ ಪ್ರಭು ಅವರು ತೋಟ ವೀಕ್ಷಣೆ ಮಾಡಬಹುದು ಅವರು ಕೇರನ್ ಮಾರ್ಗದರ್ಶನ ಮಾಡ್ತಾರೆ ಕೇರನ್ ಸಾವಯವ ಉತ್ಪನ್ನಗಳ ಅವರತ್ರ ಹತ್ರ ದೊರೆಯುತ್ತೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಪ್ರಭುಕುಮಾರ್ ಕುಮಾರ್ ತಾವು ಸಂಪರ್ಕಿಸಿ ಇನ್ನು ನೀವು ಇನ್ನೂ ಉತ್ತಮವಾದ ರೀತಿಯಲ್ಲಿ ನಿಮ್ಮ ತೋಟದ ನಿರ್ವಹಣೆಯನ್ನ ಅಂತ ಹೇಳ್ತಾ ಪ್ರಭುಕುಮಾರ್ ಅವರಿಗೆ ಧನ್ಯವಾದಗಳನ್ನ ನಮಸ್ತೆ ನಮಸ್ಕಾರ